2024 ಕನ್ನಡದ ಅನೇಕ ತಾರೆಯರಿಗೆ ಮರೆಯಲಾರದ ವರ್ಷ. ಯಾಕಂದ್ರೆ 2024ರಲ್ಲಿ ಹಲವು ತಾರೆಯರು ತಮ್ಮ ಮುದ್ದಾದ ಮಗುವನ್ನ ಬರಮಾಡಿಕೊಂಡ್ರು. ಈ ವರ್ಷ ಪೋಷಕರಾಗಿ ಬಡ್ತಿ ಪಡೆದ ಕಲಾವಿದರ ಪಟ್ಟಿ ಇಲ್ಲಿದೆ ನೋಡಿ. ಹೌದು ಸ್ನೇಹಿತರೆ, ಕಣ್ಮುಚ್ಚಿ ಕಣ್ತೆರೆಯುವುದರೊಳಗೆ 2024 ಮುಗಿಯುವ ಹಂತಕ್ಕೆ ಬಂದೇ ಬಿಟ್ಟಿದೆ. 2025ಕ್ಕೆ ಆರಂಭಕ್ಕೆ ದಿನಗಣನೆಗಳು ಶುರುವಾಗಿದೆ. 2025ಕ್ಕೆ ಕಾಲಿಡುವ ಮುನ್ನ 2024ರತ್ತ ಒಮ್ಮೆ ಹಿಂದಿರುಗಿ ನೋಡೋಣ ಬನ್ನಿ. 2024 ಕನ್ನಡ ಚಿತ್ರರಂಗದ ಹಲವು ಕಲಾವಿದರಿಗೆ ಸೂಪರ್ ಸ್ಪೆಷಲ್. ಯಾಕಂದ್ರೆ ಈ ವರ್ಷ ಅನೇಕ ಸ್ಟಾರ್ ನಟ ನಟಿಯರು ಪೋಷಕರಾಗಿ ಬಡ್ತಿ ಪಡೆದ್ರು. ಪುಟಾಣಿ ಮಗುವಿಗೆ ತಾರೆಯರು ತಂದೆ ತಾಯಿಗಳಾದ್ರು. ರಾಧಾರಮಣ ಸೀರಿಯಲ್ ಖ್ಯಾತಿಯ ಕಾವ್ಯ ಗೌಡ, ಲಕ್ಷ್ಮೀ ಬಾರಮ್ಮ ನಟಿ ಕವಿತಾ ಗೌಡ, ಲಕ್ಷ್ಮೀ ಬಾರಮ್ಮ ನಟಿ ನೇಹಾ ಗೌಡ ಈ ವರ್ಷ ತಾಯ್ತನದ ಸಂಭ್ರಮದಲ್ಲಿದ್ದಾರೆ. ಡಾರ್ಲಿಂಗ್ ಕೃಷ್ಣ, ಮಿಲನಾ ನಾಗರಾಜ್, ಭುವನ್ ಪೊನ್ನಣ್ಣ, ಹರ್ಷಿಕಾ ಪೂಣಚ್ಚ, ಅಭಿಷೇಕ್ ಅಂಬರೀಶ್, ಅವಿವಾ ಬಿದ್ದಪ್ಪ, ಅದಿತಿ ಪ್ರಭುದೇವ, ಯಶಸ್, ಸಾಗರ್ ಬಿಳಿಗೌಡ ಸಿರಿ ದಂಪತಿ ತಂದೆ ತಾಯಿ ಆಗಿ ಪ್ರಮೋಟ್ ಆದ್ರು. ಫೋಟೋ ಆಲ್ಬಮ್ಸ್ ಇಲ್ಲಿದೆ ನೋಡಿ. ತುಂಬು ಗರ್ಭಿಣಿ ಹರಿಪ್ರಿಯಾ. ಕನ್ನಡ ನಟಿ ಹರಿಪ್ರಿಯಾ ವಶಿಷ್ಠ ಸಿಂಹ ದಂಪತಿ ಈ ವರ್ಷ ಸಂತಸದ ಸುದ್ದಿಯನ್ನ ಹಂಚಿಕೊಂಡಿದ್ದಾರೆ. ಪೋಷಕರಾಗಿ ಸ್ಟಾರ್ ದಂಪತಿ ಬಡ್ತಿ ಪಡೆಯುತ್ತಿದ್ದಾರೆ. ತುಂಬು ಗರ್ಭಿಣಿಯಾಗಿರುವ ನಟಿ ಹರಿಪ್ರಿಯಾ ತಾಯ್ತನದ ಸಂಭ್ರಮದಲ್ಲಿದ್ದಾರೆ. ಕಾವ್ಯ ಗೌಡ. ಗಾಂಧಾರಿ ರಾಧಾರಮಣ ಸೀರಿಯಲ್ ಖ್ಯಾತಿಯ ಕಾವ್ಯ ಗೌಡ ಸೋಮಶೇಖರ್ ದಂಪತಿ ಈ ವರ್ಷ ಹೆಣ್ಣು ಮಗುವನ್ನ ಬರಿಮಾಡಿಕೊಂಡ್ರು. ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ದಿನದಂದೇ ಮಗಳಿಗೆ ಕಾವ್ಯ ಗೌಡ ಜನ್ಮ ನೀಡಿದ್ರು. ಪುಟಾಣಿ ಮಗಳಿಗೆ ಕಾವ್ಯ ಗೌಡ ಸಿಯಾ ಅಂತ ನಾಮಕರಣ ಮಾಡಿದ್ದಾರೆ. ಹಾಗೆಯೇ ಕವಿತಾ ಗೌಡ. ಲಕ್ಷ್ಮೀ ಬಾರಮ್ಮ ನಟಿ ಕವಿತಾ ಗೌಡ ಚಂದನ್ ಕುಮಾರ್ ದಂಪತಿ ಈ ವರ್ಷ ಗಂಡು ಮಗುವಿಗೆ ಜನ್ಮ ನೀಡಿದ್ರು. ಮುದ್ದಾದ ಗಂಡು ಮಗುವಿಗೆ ಕವಿತಾ ಗೌಡ ಚಂದನ್ ಕುಮಾರ್ ದಂಪತಿ ತಂದೆ ತಾಯಿ ಆಗಿದ್ದಾರೆ. ನೇಹಾ ಗೌಡ. ಲಕ್ಷ್ಮೀ ಬಾರಮ್ಮ ನಟಿ ನೇಹಾ ಗೌಡ ಚಂದನ್ ಗೌಡ ದಂಪತಿ ಈ ವರ್ಷ ಪೋಷಕರಾಗಿ ಬಡ್ತಿ ಪಡೆದ್ರು. ಮುದ್ದಾದ ಹೆಣ್ಣು ಮಗುವಿಗೆ ನೇಹಾ ಗೌಡ ಜನ್ಮ ನೀಡಿದ್ರು. ಡಾರ್ಲಿಂಗ್ ಕೃಷ್ಣ ಮಿಲನಾ ನಾಗರಾಜ್. ಕನ್ನಡ ಚಿತ್ರರಂಗದ ಡಾರ್ಲಿಂಗ್ ಕೃಷ್ಣ ನಟಿ ಮಿಲನಾ ನಾಗರಾಜ್ ದಂಪತಿ ಈ ವರ್ಷ ತಂದೆ ತಾಯಿಯಾದ್ರು. ಕಳೆದ ಸೆಪ್ಟೆಂಬರ್ ತಿಂಗಳಲ್ಲಿ ಲವ್ ಮಾಕ್ಟೇಲ್ ಸಿನಿಮಾ ನಟಿ ಮಿಲನಾ ನಾಗರಾಜ್ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ರು. ಪ್ರಣೀತಾ ಸುಭಾಷ್. ಕನ್ನಡ ನಟಿ ಪ್ರಣೀತಾ ಸುಭಾಷ್ ಈ ವರ್ಷ ಎರಡನೇ ಮಗುವನ್ನ ಬರಮಾಡಿಕೊಂಡ್ರು. ಪ್ರಣೀತಾ ಸುಭಾಷ್ ಅವರ ಮೊದಲ ಮಗು ಹೆಣ್ಣು, ಎರಡನೆಯದ್ದು ಗಂಡು ಮಗು. ಹಾಗೆಯೇ ಹರ್ಷಿಕಾ ಪೂಣಚ್ಚ ಭುವನ್ ಪೊನ್ನಣ್ಣ. ಕನ್ನಡ ನಟಿ ಹರ್ಷಿಕಾ ಪೂಣಚ್ಚ ಭುವನ್ ಪೊನ್ನಣ್ಣ ಈ ವರ್ಷ ಹೆಣ್ಣು ಮಗುವಿಗೆ ತಂದೆ ತಾಯಿಯಾದ್ರು. ಮುದ್ದಾದ ಹೆಣ್ಣು ಮಗುವಿಗೆ ಹರ್ಷಿಕಾ ಪೂಣಚ್ಚ ಜನ್ಮ ನೀಡಿದ್ರು. ಅಭಿಷೇಕ್ ಅಂಬರೀಶ್ ಅವಿವಾ ಬಿದ್ದಪ್ಪ. ಈ ವರ್ಷ ಜೂನಿಯರ್ ರೆಬೆಲ್ ಸ್ಟಾರ್ನ ಅಭಿಷೇಕ್ ಅಂಬರೀಶ್ ಅವಿವಾ ಬಿದ್ದಪ್ಪ ಬರಿಮಾಡಿಕೊಂಡಿದ್ರು. ಮುದ್ದಾದ ಗಂಡು ಮಗುವಿಗೆ ಅವಿವಾ ಬಿದ್ದಪ್ಪ ಜನ್ಮ ನೀಡಿದ್ರು. ಧನ್ರಾಜ್ ಆಚಾರ್. ಬಿಗ್ ಬಾಸ್ ಮನೆಯಲ್ಲಿ ಸದ್ಯ ಲಾಕ್ ಆಗಿರುವ ಧನ್ರಾಜ್ ಆಚಾರ್ ಪ್ರಜ್ಞಾ ದಂಪತಿ ಈ ವರ್ಷ ಹೆಣ್ಣು ಮಗುವಿಗೆ ತಂದೆ ತಾಯಿಯಾದ್ರು. ಮಗಳು ಹುಟ್ಟಿದ ಮೇಲೆ ಅದೃಷ್ಟ ಕುಲಾಯಿಸಿತು, ಬಿಗ್ ಬಾಸ್ಗೆ ಹೋಗುವ ಅವಕಾಶ ಸಿಕ್ತು ಅಂತ ಧನ್ರಾಜ್ ಅವರು ಹೇಳ್ಕೊಂಡಿದ್ದಾರೆ.
ಭವಾನಿ ಸಿಂಗ್, ಪಂಕಜ ಶಿವಣ್ಣ. ಸುಬ್ಬಲಕ್ಷ್ಮಿ ಸಂಸಾರ ಸೀರಿಯಲ್ ಖ್ಯಾತಿಯ ನಟ ಭವಾನಿ ಸಿಂಗ್, ಪಂಕಜ ಶಿವಣ್ಣ ದಂಪತಿ ಈ ವರ್ಷ ಹೆಣ್ಣು ಮಗುವಿಗೆ ಪಾಲಕರಾಗಿ ಬಡ್ತಿ ಪಡೆದರು. 2019ರಲ್ಲಿ ಈ ಜೋಡಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿತ್ತು. ಹೆಣ್ಣು ಮಗುವಿಗೆ ತಾಯಿಯಾದ ಅದಿತಿ ಪ್ರಭುದೇವ. ಕನ್ನಡದ ಸುಪ್ರಸಿದ್ಧ ನಟಿ ಅದಿತಿ ಪ್ರಭುದೇವ ಈ ವರ್ಷ ತಾಯ್ತನದ ಸಂಭ್ರಮದಲ್ಲಿದ್ದಾರೆ. ನಟಿ ಅದಿತಿ ಪ್ರಭುದೇವ ಯಶಸ್ ದಂಪತಿ ಪೋಷಕರಾಗಿ ಬಡ್ತಿ ಪಡೆದರು. ಹೆಣ್ಣು ಮಗುವಿಗೆ ನಟಿ ಅದಿತಿ ಪ್ರಭುದೇವ ಜನ್ಮ ನೀಡಿದ್ರು. ಏಪ್ರಿಲ್ 4ರಂದು ಹೆಣ್ಣು ಮಗುವನ್ನ ಅದಿತಿ ಪ್ರಭುದೇವ ಯಶಸ್ ದಂಪತಿ ಬರಮಾಡಿಕೊಂಡಿದ್ರು. ಅಮಲಾ ಪೌಲ್. ಕನ್ನಡದ ಚಿತ್ರದಲ್ಲೂ ಮಿಂಚಿದ್ದ ಪರಭಾಷಾ ನಟಿ ಅಮಲಾ ಪೌಲ್ ಈ ವರ್ಷ ತಾಯಿಯಾದ್ರು. ಗಂಡು ಮಗುವಿಗೆ ಅಮಲಾ ಪೌಲ್ ಜನ್ಮ ನೀಡಿದ್ರು. ತಮ್ಮ ಪುತ್ರನಿಗೆ ಇಳೈ ಎಂದು ಅಮಲಾ ಪೌಲ್ ನಾಮಕರಣ ಮಾಡಿದ್ದಾರೆ. ಸಾಗರ್ ಬಿಳಿಗೌಡ ಸಿರಿ. ಸತ್ಯ ಸೀರಿಯಲ್ ಖ್ಯಾತಿಯ ಸಾಗರ್ ಬಿಳಿಗೌಡ ಸಿರಿ ದಂಪತಿ ಈ ವರ್ಷ ಹೆಣ್ಣು ಮಗುವನ್ನ ಬರಮಾಡಿಕೊಂಡ್ರು. ಮುದ್ದಾದ ಹೆಣ್ಣು ಮಗುವಿಗೆ ನಟಿ ಸಿರಿ ಜನ್ಮ ನೀಡಿದ್ರು.